ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅಲ್ಲಿನ ಜನ ಇದೀಗ Pakistan ದ ಆಡಳಿತದ ವಿರುದ್ಧ ದೊಡ್ಡ ಪ್ರತಿಭಟನೆ ನಡೆಸಿದ್ದಾರೆ. ಜನರ ಮೇಲೆ ಹೆಚ್ಚಿನ ತೆರಿಗೆ ಹಾಕಿದ್ದಾರೆ. ದಿನಬಳಕೆ ವಸ್ತುಗಳನ್ನು ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ರೇಟ್ ಜಾಸ್ತಿ ಆಗಿದೆ. ಹಾಗೂ ಹತ್ತಾರು ಹೋರಾಟಗಾರರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ರೊಚ್ಚಿಗೆದ್ದು ಅಲ್ಲಿನ ಜನ ಮಿರ್ಪುರ್ ಜಿಲ್ಲೆಯಲ್ಲಿ ಪ್ರತಿಭಟಿಸಿದ್ದಾರೆ. ಅಂದಹಾಗೆ ಮೇ ಹನ್ನೊಂದನೇ ತಾರೀಕು ಈ ಪ್ರತಿಭಟನೆ ಮಾಡೋಕೆ ಪ್ಲಾನ್ ಮಾಡಲಾಗಿತ್ತು. ಜಮ್ಮು ಮತ್ತು Kashmir joint Awami action committee ಬಗ್ಗೆ ಅನೌನ್ಸ್ ಕೂಡ ಮಾಡಿತ್ತು. ಆದರೆ ಈ ಪ್ರತಿಭಟನೆ ನಡೆಯೋಕ್ಕೂ ಮುಂಚೆನೆ ಪಾಕ್ ಪಡೆಗಳು, ಪಾಕ್ ಸೇನೆ ಪ್ರತಿಭಟನಾಕಾರರ ಪ್ಲಾನನ್ನು ತಡೆದು ಸುಮಾರು ಎಪ್ಪತ್ತು ಹೋರಾಟಗಾರರನ್ನ ಅರೆಸ್ಟ್ ಮಾಡಿರೋದ್ರಿಂದ ಪ್ರತಿಭಟನಾಕಾರರು ಫುಲ್ ರೊಚ್ಚಿಗೆದ್ದು ಬಿಟ್ರು. ಪರಿಣಾಮ ಪ್ರತಿಭಟನಾಕಾರರು ಭದ್ರತಾ ಸಿಬ್ಬಂದಿ ಮೇಲೆ, ಪೊಲೀಸರ ಮೇಲೆ, ಸೈನಿಕರ ಮೇಲೆ, ಪಾಕ್ ಸೇನೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಪ್ರತಿಭಟನಾಕಾರರ ಗುಂಪನ್ನ ಚದುರಿಸೋಕೆ ಪಾಕ್ ಪೊಲೀಸರು ಟಿಯರ್ ಗ್ಯಾಸ್ ಶೆಲ್ಗಳನ್ನು ಬಳಸಿದ್ದಾರೆ. ಕೆಲ ಶೆಲ್ಗಳು ಪಕ್ಕದ ಶಾಲೆಗಳ ಮೇಲೆ ಹೋಗಿ ಕೂಡ ಲ್ಯಾಂಡ್ ಆಗಿವೆ. ಅಲ್ಲಿನ ಕೆಲ ವಿದ್ಯಾರ್ಥಿಗಳಿಗೆ ಗಾಯಗಳು ಕೂಡ ಆದವು. ಪಾಕ್ ಪೊಲೀಸರ ಈ ವರ್ತನೆಗೆ ಅಲ್ಲಿನ ಜನರು ತೀವ್ರ ಖಂಡನೆ ವ್ಯಕ್ತಪಡಿಸಿದರು. ಈ ವಿಚಾರದಲ್ಲಿ ವಿಶ್ವಸಂಸ್ಥೆ ಹಾಗೂ ಮಾನವ ಹಕ್ಕು ಸಂಘಟನೆಗಳು ಮಧ್ಯಪ್ರವೇಶ ಮಾಡಬೇಕು ಅಂತ PoK ಯ ಜನ ಮತ್ತು ಅಲ್ಲಿನ ಪೊಲಿಟಿಕಲ್ ಪಾರ್ಟಿಗಳು ಈಗ ಆಗ್ರಹ ಮಾಡ್ತಾ ಇದ್ದಾರೆ. ಸದ್ಯ ಅಲ್ಲಿನ ಪಾಕ್ ಆಡಳಿತ ಆ ಪ್ರದೇಶದಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಮಾಡಿದೆ. ಪಾಕ್ ಕೂಡ ನಮ್ಮಂತೆಯೇ ಬ್ರಿಟಿಷರ C R P C follow ಮಾಡುತ್ತೆ. ಆದರೆ ಈಗ Bharat C R P C ಬದಲು ಬಿ ಎನ್ ಎಸ್ ಎಸ್ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯನ್ನ ಜಾರಿಗೆ ತರ್ತಾ ಇದೆ. ಅತ್ತ Gaza ಯುದ್ಧದಲ್ಲಿ ಪ್ಯಾಲೆಸ್ತೇನಿಗಳ ಮಾರಣಹೋಮ ಆಗ್ತಾ ಇದ್ರೆ, ಇತ್ತ ವಿಶ್ವಸಂಸ್ಥೆಯಲ್ಲಿ ಪ್ಯಾಲೆಸ್ತೇನಿಗಳಿಗೆ ಸಂಪೂರ್ಣ ಮೆಂಬರ್ಶಿಪ್ ಸಿಗಬೇಕು ಅಂತ ರೆಸೊಲ್ಯೂಷನ್ ಮುಂದಿಡಲಾಗಿದೆ. ಇದಕ್ಕಾಗಿ ನಡೆದ ವೋಟಿಂಗ್ನಲ್ಲಿ Palestine ಪರ ಬಹುಮತ ಸಿಕ್ಕಿದೆ. ಒಟ್ಟು ನೂರ ನಲವತ್ಮೂರು ರಾಷ್ಟ್ರಗಳು Palestine ವಿಶ್ವಸಂಸ್ಥೆಯ ಮೆಂಬರ್ ಕಂಟ್ರಿ ಆಗಬೇಕು, Palestine ಗೆ ಹೆಚ್ಚಿನ ಹಕ್ಕುಗಳು ಸಿಗಬೇಕು ಅಂತ ವೋಟ್ ಹಾಕಿವೆ. ಇದರಲ್ಲಿ ಭಾರತ ಕೂಡ ಸೇರಿದೆ. Palestine ಗೆ ಬೆಂಬಲವನ್ನು ಸೂಚಿಸಿದೆ. ಇಪ್ಪತ್ತೈದು ರಾಷ್ಟ್ರಗಳು ಈ ವೋಟಿಂಗ್ನಿಂದ ದೂರ ಉಳಿದಿವೆ. ಇನ್ನುಳಿದ ಒಂಬತ್ತು ರಾಷ್ಟ್ರಗಳು Palestine ವಿರುದ್ಧ ವೋಟ್ ಹಾಕಿವೆ. ಇದರಲ್ಲಿ ಅಫ್ಕೋರ್ಸ್ Israel ಮತ್ತು ಅಮೆರಿಕ ಕೂಡ ಸೇರ್ಕೊಂಡಿವೆ. ಇದರ ಜೊತೆಗೆ check Republic, Hungary, Argentina, Micronesia, Nauru, Palau, Papua New Guinea Palestine ವಿರುದ್ಧ ವೋಟ್ ಹಾಕಿವೆ. ಈ ಮೂಲಕ ಯು ಎನ್ ಜಿ ಎ ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಭದ್ರತಾ ಮಂಡಳಿ ಮೇಲೆ ಭಾರಿ ಒತ್ತಡವನ್ನು ಹೇರಿದೆ. ಈ ವೇಳೆ ಕೆಂಡಾಮಂಡಲಗೊಂಡು ವಿಶ್ವಸಂಸ್ಥೆಯ Israel ರಾಯಭಾರಿ ಗಿಲಾಡ್ ಎರ್ಡಾನ್ ವಿಶ್ವಸಂಸ್ಥೆಯ ಚಾರ್ಟರ್ ಅನ್ನೇ, ಅಂದರೆ ವಿಶ್ವಸಂಸ್ಥೆಯ ರೂಲ್ ಬುಕ್ ಅನ್ನೇ ಹರಿದು ಪೀಸ್ ಪೀಸ್ ಮಾಡಿ ಬಿಸಾಕಿದ್ದಾರೆ. ಶಡರ್ ಮಷಿನ್ ಎತ್ಕೊಂಡು ಅದರೊಳಗೆ ಚಾರ್ಟರ್ ಹಾಕಿ ಅದನ್ನು ಪೀಸ್ ಪೀಸ್ ಮಾಡಿ ವಿಶ್ವಸಂಸ್ಥೆ ನಿಲುವನ್ನು ಖಂಡಿಸಿದ್ದಾರೆ. ಜೊತೆಗೆ ನಾಚಿಕೆ ಇಲ್ಲದ ವಿಶ್ವಸಂಸ್ಥೆ ಈಗಿನ ಕಾಲದ ನಾಸಿಗಳಿಗೆ ಸಪೋರ್ಟ್ ಮಾಡ್ತಾ ಇದೆ. ಹಿಟ್ಲರ್ನಂಥವರು ಆಳುವ Palestine ಅನ್ನ ಉಗ್ರ ರಾಜ್ಯವನ್ನ ಮತ್ತೆ ಸ್ಥಾಪನೆ ಮಾಡೋಕೆ ಮುಂದಾಗ್ತಾ ಇದೆ ವಿಶ್ವಸಂಸ್ಥೆ ಅಂತ ಗುಡುಗಿದ್ದಾರೆ. ಆದರೆ ವಿಶ್ವಸಂಸ್ಥೆಯಲ್ಲಿನ Palestine ರಾಯಭಾರಿ ಈಗ ನಡೆದಿರೋ ವೋಟಿಂಗ್ ಮಹತ್ವದ್ದು ಮತ್ತು ಐತಿಹಾಸಿಕ ಅಂತ ಕರೆದಿದ್ದಾರೆ. ಒಂದ್ ಕಡೆ ವಿಶ್ವಸಂಸ್ಥೆಯಲ್ಲಿ Israel ಗೆ ಭಾರೀ ವಿರೋಧ ವ್ಯಕ್ತ ಆಗಿದ್ರೆ, ಇನ್ನೊಂದ್ ಕಡೆ Gaza ದ Rafah ನಗರದಿಂದ ಸುಮಾರು ಒಂದು ಲಕ್ಷ ಪ್ಯಾಲೆಸ್ತೇನಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಈ ಪ್ರದೇಶದಲ್ಲಿ Israel ದಾಳಿ ಹೆಚ್ಚಾಗಿದ್ದು ಸಿಕ್ಕಾಪಟ್ಟೆ ಆಹಾರ ಮತ್ತು ಇಂಧನ ಕೊರತೆ ಎದುರಾಗಿರೋ ಕಾರಣ ಪ್ಯಾಲೆಸ್ತೇನಿಗಳನ್ನ ಸ್ಥಳಾಂತರಿಸಲಾಗಿದೆ ಅಂತ ವಿಶ್ವಸಂಸ್ಥೆ ತಿಳಿಸಿದೆ. Rafah ದಲ್ಲಿ ಹಮಸ್ ಮತ್ತು Israel ಪಡೆ ನಡುವೆ ನಡೆದ ದಾಳಿಯಲ್ಲಿ ಒಟ್ಟು ಐವತ್ತು ಹಮಸ್ ಸಿಬ್ಬಂದಿ ಮೃತಪಟ್ಟಿದ್ದಾರೆ. ಇನ್ನು Rafah ದಲ್ಲಿ ಕಾರ್ಯಾಚರಣೆ ಶುರು ಮಾಡಿರೋ Israel ವಿರುದ್ಧ ದಕ್ಷಿಣ ಆಫ್ರಿಕಾ ಪುನಃ ಧ್ವನಿ ಎತ್ತಿದೆ. Israel ವಿರುದ್ಧ ಹೊಸದಾಗಿ ತುರ್ತು ಕ್ರಮಗಳನ್ನು ಕೈಗೊಳ್ಳಿ ಅಂತ ವರ್ಲ್ಡ್ ಕೋರ್ಟ್ ಮುಂದೆ ಮನವಿ ಮಾಡಿಕೊಂಡಿದೆ. Rafah ದಲ್ಲಿ Israel ಕಾರ್ಯಾಚರಣೆಯಿಂದ Gaza ದಲ್ಲಿ ದೊಡ್ಡ ಅಪಾಯ ಉಂಟಾಗಿದೆ, ಮಾನವೀಯ ನೆರವು ಕೊಡೋಕೆ ಅಡ್ಡಿಯಾಗಿದೆ ಅಂತ ದಕ್ಷಿಣ ಆಫ್ರಿಕಾ ವರ್ಲ್ಡ್ ಕೋರ್ಟ್ನಲ್ಲಿ ಹೇಳಿದೆ. ಅಂದಹಾಗೆ ಇದು ಮೂರನೇ ಬಾರಿಗೆ ದಕ್ಷಿಣ ಆಫ್ರಿಕಾ Israel ವಿರುದ್ಧ ವರ್ಲ್ಡ್ ಕೋರ್ಟ್ ಮೊರೆ ಹೋಗಿರೋದು. ಈ ಹಿಂದೆ ಕಳೆದ ವರ್ಷ ಡಿಸೆಂಬರ್ದಲ್ಲಿ ದಕ್ಷಿಣ ಆಫ್ರಿಕಾ ಮೊದಲ ಬಾರಿಗೆ ವರ್ಲ್ಡ್ ಕೋರ್ಟ್ಗೆ ಅರ್ಜಿ ಹಾಕಿತ್ತು. Israel ಪ್ಯಾಲೆಸ್ತೇನಿಗಳ ಹತ್ಯಾಕಾಂಡ ನಡೆಸ್ತಾ ಇದೆ ಅಂತ ಆರೋಪ ಮಾಡಿತ್ತು. ಇನ್ನು Rafah ನಗರದ ಮೇಲೆ Israel ಆಕ್ರಮಣ ಮಾಡಿದ್ರೆ ಶಸ್ತ್ರಾಸ್ತ್ರ ಕೊಡೋದಿಲ್ಲ ಅಂತ ದಿನಗಳ ಹಿಂದಷ್ಟೇ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ Israel ಗೆ ಎಚ್ಚರಿಕೆ ಕೊಟ್ಟಿದ್ರು. ಆದರೆ ಈ ಎಚ್ಚರಿಕೆಗೆ ಅತ್ತ Israel ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕುಗ್ಗಲಿಲ್ಲ. ಇತ್ತ ಅಮೆರಿಕದ ಯೂನಿವರ್ಸಿಟಿಗಳ ಕ್ಯಾಂಪಸ್ನಲ್ಲೇ ಬೀಡುಬಿಟ್ಟಿರೋ ಪ್ಯಾಲೆಸ್ತೇನಿ ಪರ ಪ್ರತಿಭಟನಾಕಾರರು ಕೂಡ ಬಗ್ಗಿಲ್ಲ. ಈ ರೀತಿ ಎಚ್ಚರಿಕೆ ಕೊಡೋದ್ರಿಂದ ಏನು ಯೂಸ್ ಇಲ್ಲ, ನಮ್ಮ ಪ್ರತಿಭಟನೆ ನಿಲ್ಲಿಸೋಕೆ ಸಾಧ್ಯ ಇಲ್ಲ ಅಂತ ಪ್ರತಿಭಟನಾಕಾರರು ರಿಯಾಕ್ಟ್ ಮಾಡಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಮಾಲ್ಡೀವ್ಸ್ನಿಂದ ಭಾರತ ತನ್ನ ಸೇನೆಯನ್ನ ಪೂರ್ಣವಾಗಿ ವಾಪಸ್ ತಗೊಂಡಿದೆ ಅಂತ Maldives ಅನೌನ್ಸ್ ಮಾಡಿದೆ. Maldives ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಕೊಟ್ಟಿರೋ ಮೇ ಹತ್ತರ ಡೆಡ್ಲೈನ್ ಮುಂಚೆನೆ ಭಾರತ ವಾಪಸ್ ಹೋಗಿದೆ ಅಂತ ಮೊಯಿಜು ಅವರ ಅಧ್ಯಕ್ಷೀಯ ಕಚೇರಿಯ ಮುಖ್ಯ ವಕ್ತಾರೆ ಹಿನಾ ವಲೀದ್ ಹೇಳಿದ್ದಾರೆ. ಜೊತೆಗೆ ಈ ಸೈನಿಕರ ಸಂಖ್ಯೆಯನ್ನ ಆಮೇಲೆ ಬಹಿರಂಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ ಮಾಲ್ಡೀವ್ಸ್ಗೆ ಭಾರತ ಗಿಫ್ಟ್ ಆಗಿ ನೀಡಿರೋ ಏರ್ಕ್ರಾಫ್ಟ್ ಮತ್ತು ಎರಡು ಹೆಲಿಕಾಪ್ಟರ್ಗಳನ್ನು ಆಪರೇಟ್ ಮಾಡೋಕೆ ಭಾರತೀಯ ಸೈನಿಕರು ಮಾಲ್ಡೀವ್ಸ್ನಲ್ಲಿ ಇದ್ರು ಅಂತ ಭಾರತ ಹೇಳಿತ್ತು. ಅಷ್ಟೇ, ಬೇರೇನು ಉದ್ದೇಶ ನಮಗಿರಲಿಲ್ಲ ಅಂತ ಹೇಳಿತ್ತು. ಅಲ್ಲದೆ ಸೋಮವಾರ ಮಾಲ್ಡೀವ್ಸ್ನಲ್ಲಿರೋ ಒಟ್ಟು ಎಂಬತ್ತೊಂಬತ್ತು ಭಾರತೀಯ ಸೈನಿಕರ ಪೈಕಿ ಐವತ್ತೊಂದು ಸೈನಿಕರನ್ನ ಭಾರತಕ್ಕೆ ಕಳಿಸಲಾಗಿದೆ ಅಂತ Maldives ಹೇಳಿಕೆಯನ್ನು ಕೊಟ್ಟಿತ್ತು. ಈಗ ಉಳಿದವರನ್ನ ಕೂಡ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಭಾರತದ China ರಾಯಭಾರಿಯಾಗಿ ಹೊಸದಾಗಿ ನೇಮಕಗೊಂಡ ಶು ಫಿಹಾಂಗ್ ಇದೀಗ ಭಾರತ China ನಡುವಿನ ಸಂಬಂಧದ ಕುರಿತು ಮಾತನಾಡಿದ್ದಾರೆ. ಎರಡು ನಾಗರಿಕತೆಗಳು ಬಹಳ ದೀರ್ಘಕಾಲದ ಸಂಬಂಧವನ್ನ ಹೊಂದಿವೆ. ಭಾರತ China ಒಂದಕ್ಕೊಂದು ಇಂಪಾರ್ಟೆಂಟ್ ನೆರೆಯ ದೇಶಗಳು. ಅಲ್ಲದೆ ಎರಡು ದೇಶಗಳ ನಡುವೆ ಎಲ್ಲ ಕ್ಷೇತ್ರಗಳನ್ನ ಒಳಗೊಂಡಂತೆ ದ್ವಿಪಕ್ಷೀಯ ಸಂಬಂಧವನ್ನ ಇನ್ನಷ್ಟು ಆಳವಾಗಿಸೋಕೆ ನಮ್ಮ ಕೈಲಾದಷ್ಟು ಪ್ರಯತ್ನ ಪಡ್ತೀವಿ ಅಂತ ಫಿಹಾಂಗ್ ಇಂಟರ್ವ್ಯೂ ಒಂದರಲ್ಲಿ ಹೇಳಿದ್ದಾರೆ. Russia ಪ್ರಧಾನಿ ಹುದ್ದೆಗೆ ಮತ್ತೆ ಮಿಖಾಯಲ್ ಮಿಶುಸ್ಟಿನ್ ರನ್ನ Russia ಅಧ್ಯಕ್ಷ Vladimir Putin ನೇಮಕ ಮಾಡಿದ್ದಾರೆ, ಮರು ನೇಮಕ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಿಂದ Russia ದ ಪ್ರಧಾನಿಯಾಗಿ ಮಿಶುಸ್ಟಿನ್ ಕೆಲಸ ಮಾಡ್ತಾ ಇದ್ರು ಕೂಡ ಈಗ ಮತ್ತೆ ಅವ್ರನ್ನ ಪುನರಾಯ್ಕೆ ಮಾಡಿದ್ದಾರೆ. ಐದನೇ ಬಾರಿ Russia ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ಪುಟಿನ್ ಮತ್ತೆ ಹೆಚ್ಚು ಸೌಂಡ್ ಮಾಡದೆ ಮಿಶುಸ್ಟಿನ್ ಅವ್ರನ್ನೇ ಪ್ರಧಾನಿಯನ್ನಾಗಿ ಕಂಟಿನ್ಯೂ ಮಾಡಿದ್ದಾರೆ. ಅಲ್ಲದೆ ರಕ್ಷಣಾ ಸಚಿವರೊಬ್ಬರನ್ನ ಬಿಟ್ಟು ಹಿಂದಿನ Russia ಸರ್ಕಾರದ ಕ್ಯಾಬಿನೆಟ್ ಅನ್ನೇ ಈ ಬಾರಿ ಕೂಡ ಮತ್ತೆ ಕಂಟಿನ್ಯೂ ಮಾಡೋ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಿದೆ. ಮತ್ತೊಂದು ಕಡೆ ವಿಕ್ಟರಿ ಡೇನ ಮಿಲಿಟರಿ ಪರೇಡ್ ಉದ್ದೇಶಿಸಿ ಮಾತನಾಡಿದ ಪುಟಿನ್, ಜಾಗತಿಕ ಸಂಘರ್ಷವನ್ನ ತಡೆಯೋಕೆ Russia ಎಲ್ಲ ಪ್ರಯತ್ನ ಮಾಡುತ್ತೆ, ಇದೇ ಟೈಮ್ನಲ್ಲಿ ನಮಗೆ ಬೆದರಿಕೆ ಒಡ್ಡೋಕೆ ಯಾರಿಗೂ ನಾವು ಅವಕಾಶ ಕೊಡೋದಿಲ್ಲ, ಅದು ಕೂಡ ಗೊತ್ತಿರಲಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿವಾದಿತ ದಕ್ಷಿಣ China ಸಮುದ್ರದಲ್ಲಿ ಸಂಘರ್ಷ ಹೆಚ್ಚಾಗ್ತಿರೋ ಹೊತ್ತಲ್ಲೇ Philippines ನಲ್ಲಿರೋ China ರಾಜತಾಂತ್ರಿಕ ಅಧಿಕಾರಿಗಳನ್ನ ಹೊರಗೆ ಹಾಕ್ತೀವಿ ಅಂತ Philippines ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಎಡ್ವರ್ಡೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದಹಾಗೆ China ದ ರಾಯಭಾರ ಸಿಬ್ಬಂದಿ ಮತ್ತು Philippines ನ ಅಡ್ಮಿರಲ್ ದಕ್ಷಿಣ China ಸಂಘರ್ಷದ ಕುರಿತು ಫೋನ್ನಲ್ಲಿ ಮಾತನಾಡಿದರು. ಈ ರೆಕಾರ್ಡ್ ಅನ್ನ ಲೀಕ್ ಮಾಡಿದ್ದಾರೆ ಅಂತ ಈಗ Philippines ಈ ನಿರ್ಧಾರಕ್ಕೆ ಮುಂದಾಗಿದೆ. ಈ ಸಂಬಂಧ ತಕ್ಷಣ ರಿಯಾಕ್ಟ್ ಮಾಡಿರೋ China, ಇದೆಲ್ಲ ಪ್ರಚೋದನಕಾರಿ ಕಾಮೆಂಟ್, China ರಾಜತಾಂತ್ರಿಕರಿಗೆ Philippines ನಲ್ಲಿ ಕೆಲಸ ಮಾಡೋಕೆ ಬಿಡಿ ಅಂತ China ಒತ್ತಾಯ ಮಾಡಿದೆ. ಮತ್ತೊಂದು ಕಡೆ China ಮತ್ತು Japan ಜಲಗಡಿಯಲ್ಲೂ ಕೂಡ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. Japan ನ ಪಶ್ಚಿಮ ಭಾಗದ ನಿರ್ಬಂಧಿತ ಪ್ರದೇಶದಲ್ಲಿ Japan ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ China ತಡೆದಿರೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ China ಪೋಸ್ಟ್ ಮಾಡಿತ್ತು. ಇದರಿಂದ ಅಲರ್ಟ್ ಆದ Japan ಈಗ ಭದ್ರತೆಯನ್ನ ಹೆಚ್ಚು ಮಾಡಿಕೊಂಡಿದೆ. ಅಲ್ಲದೆ China ದ ಕ್ರಮಕ್ಕೆ ಗರಂ ಆಗಿರೋ Japan ರಕ್ಷಣಾ ಸಚಿವ ಮಿನೋರು ಕಿಹಾರಾ ಇದು ನಮಗೆ ಗಂಭೀರ ಬೆದರಿಕೆ ಒಡ್ಡದಂತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Russia ಜೊತೆಗಿನ ಯುದ್ಧದಲ್ಲಿ ಯುಕ್ರೇನ್ಗೆ ಮತ್ತೆ ನಾನೂರು ಮಿಲಿಯನ್ ಡಾಲರ್ ಅಂದರೆ ಮೂರು ಪಾಯಿಂಟ್ ಮೂರು ಸಾವಿರ ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಇಷ್ಟು ದುಡ್ಡನ್ನು ಸೇನಾ ನೆರವಾಗಿ ಕೊಡ್ತೀವಿ ಅಂತ ಅಮೆರಿಕ ಮತ್ತೆ ಅನೌನ್ಸ್ ಮಾಡಿದೆ. ಈ ಮೂಲಕ ಏಪ್ರಿಲ್ನಲ್ಲಿ ಯುಕ್ರೇನ್ಗೆ ನೆರವು ಕೊಡೋಕೆ ಅಮೆರಿಕದ ಸಂಸತ್ನಲ್ಲಿ ಬಿಲ್ ಪಾಸ್ ಮಾಡಿದ ನಂತರ ಯುಕ್ರೇನ್ಗೆ ಇದು ಮೂರನೇ ಬಾರಿ ಮಿಲಿಟರಿ ನೆರವು ಕೊಡೋಕೆ ಅಮೆರಿಕ ರೆಡಿ ಆಗ್ತಾ ಇದೆ. ಪಾಕ್ನಲ್ಲಿ ಮತ್ತೆ ಉಗ್ರ ದಾಳಿಯಾಗಿದೆ. ಪಂಜಾಬ್ ಪ್ರಾಂತ್ಯದ ಗ್ವಾದರ್ ಸಿಟಿಯಲ್ಲಿ ಮಲಗಿದ್ದ ಕಾರ್ಮಿಕರ ಮೇಲೆ ಉಗ್ರರು ಹೇಡಿಗಳ ತರ ದಾಳಿ ಮಾಡಿದ್ದಾರೆ. ಕಾರ್ಮಿಕರ ಮೇಲೆ ಈ ವೇಳೆ ಕನಿಷ್ಠ ಏಳು ಮಂದಿ ಬಲಿಯಾಗಿದ್ದು ಓರ್ವ ಕಾರ್ಮಿಕ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಧಾರಾಕಾರ ಮಳೆ ಸುರಿತಾ ಇರೋ ಪರಿಣಾಮ ಜಲಪ್ರವಾಹ ಉಂಟಾಗಿದೆ. ಒಂದೇ ದಿನ ಅರವತ್ತು ಜನ ಮೃತಪಟ್ಟಿದ್ದಾರೆ ಅಫ್ಘಾನಿಸ್ತಾನದಲ್ಲಿ. ಅಲ್ಲಿನ ಬಗ್ಲಾನ್ ಪ್ರಾಂತ್ಯದಲ್ಲಿ ಈ ವಿನಾಶಕಾರಿ ಪ್ರವಾಹ ಉಂಟಾಗಿದ್ದು ಘಟನೆಯಲ್ಲಿ ನೂರಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿದೆ.
ಕೆಲ ದಿನಗಳಿಂದ ಸುರಿತಾ ಇರೋ ಮಳೆ ಈಗ ಮತ್ತಷ್ಟು ಜಾಸ್ತಿ ಆಗ್ತಿರೋದ್ರಿಂದ ಸಾವು ನೋವಿನ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಏಪ್ರಿಲ್ ಎರಡನೇ ವಾರದಿಂದ ಇಲ್ಲಿವರೆಗೆ ಈ ಪ್ರವಾಹದಲ್ಲಿ ನೂರಕ್ಕೂ ಅಧಿಕ ಜನ ಅಫ್ಘಾನಿಸ್ತಾನದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.